ಕಾಯುವಂಥ ಒಂದು ಹೋಮ್ಗಾರ್ಡ್ಗಳು ಗೃಹ ರಕ್ಷಕದವರು ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಒಂದು ಮನವಿ ಕೊಡಕ್ಕೆ ಬಂದಿರಿ. ಯಾಕೆ ಸರ್, ಏನು ಸಮಸ್ಯೆ ಆಗೈತಿ?
ಸರ, ನಮಗೆ ನಿರಂತರ ಡ್ಯೂಟಿ ಇಲ್ಲ. ಮತ್ತು ನಮಗೆ ವರ್ಷದಾಗ ಮೂರು ತಿಂಗಳ ಡ್ಯೂಟಿ ತೊಗೋತಾರೆ ರೀ. ಉಳಿದ ಟೈಮ್ದಾಗ ನಾವು ಬೇರೆಯವ್ರ ಕಡೆ ಕೆಲ್ಸಕ್ಕೆ ಹೋಗ್ಬೋದಾಗ್ತದ, ಅವರು ಕೆಲಸ ಬಿಡಿಸಿಬಿಡ್ತಾರೆ. ಅಲ್ಲಿನೂ ಇಲ್ಲ, ನಾವು ಇಲ್ಲಿನೂ ಇಲ್ಲ. ನಮ್ಮದು ಪರಿಸ್ಥಿತಿ ಭಾಳ ಗಂಭೀರ ಆಗ್ಯದ ರೀ. ನಮ್ದು ಯಾವುದೂ ಒಂದು ಸವಲತ್ತಿಲ್ಲ, ಒಂದು ಬಸ್ ಪಾಸ್ ಇಲ್ಲ, ಒಂದು ಡ್ಯೂಟಿ ನಮಗೆ ಖಾಯಂ ಡ್ಯೂಟಿ ಇಲ್ಲ. ನಮಗೆ ತಿಂಗಳಿಗೆ ಒಂದು ಮೂರು ದಿವಸ ಎರಡು ದಿವಸ ಹಿಂಗೆ ಡ್ಯೂಟಿ ಕರಿತಾರೆ ರೀ. ಹೋಳಿ ಹುಣ್ಣಿ ಆಯಿತು, ಮತ್ತು ಇದು ನಮ್ಮ ಮೊಹರಮ್ಮ, ಗಣಪತಿ, ದಸರಾ, ದೇವಿದು ಇವು ಎಷ್ಟು ಡ್ಯೂಟಿ ಕರಿತಾರೆ. ಅದ್ರ ಹೊರತುಪಡಿಸಿ ಮತ್ತೆ ಯಾವುದೂ ಡ್ಯೂಟಿ ಇಲ್ಲ. ವಾರಕ್ಕೊಮ್ಮೆ ನಾವು ಪರೇಡ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಮತ್ತು ಪೊಲೀಸರ ಜೊತೆ ನಾವು ಸಮನಾಗಿ ಡ್ಯೂಟಿ ಮಾಡ್ತೀವಿ. ನಮಗೆ ಅದ್ರ ಬಗ್ಗೆ ಏನೂ ಸವಲತ್ತೇ ಇಲ್ಲ. ಆ ಸ
ಸರ್, ಇವತ್ತು ನೀವು ಪೊಲೀಸರೊಂದಿಗೆ ಸಮಾನಾಗಿ ಡ್ಯೂಟಿ ಮಾಡ್ತಿರಲ್ಲ, ಪೊಲೀಸರು ನಿಮ್ಮನ್ನು ಸಹೋದರಿಯಾಗಿ ನೋಡ್ತಾರಾ ಅಥವಾ ಕೀಳಾಗಿ ನೋಡ್ತಾರಾ?
ಮಾಡ್ತೀವಿ. ಇಲ್ರಿ, ಅವ್ರು ನಮಗೆ ಸರಿಯಾಗಿ ನೋಡ್ತಾರೆ, ಸೌದ್ಯಾಗಿ ನೋಡ್ತಾರೆ ರೀ.
ಸಹೋದ್ಯಾಗ ಸಹೋದ್ಯಾಗ ನೋಡ್ತಾರ.
ಆದ್ರೆ ನಮಗೆ ಅವರು ಎಲ್ಲ ನಮಗೆ ಕರೆಕ್ಟ್ ಇದು ಗೈಡೆನ್ಸ್ ಕೊಡ್ತಾರೆ ರೀ. ಆದ್ರೆ ನಮಗೆ ಇಲ್ಲಿ ಸರ್ಕಾರದವ್ರು ನಮಗೆ ಅದ್ರ ಬಗ್ಗೆ ಏನೂ ತೊಗೊಳಲ್ಲ ರೀ ಕಾಳಜಿ.
ಸರ್, ಇವತ್ತು ಇಪ್ಪತ್ತೈದು ವರ್ಷ ಆಯ್ತು ನಿಮ್ಮ ಗೃಹ ರಕ್ಷಕ ಮಂಡಳಿ ಹುಟ್ಟಿ, ಅದು ಸರ್ ಯಾಕೆ ಪರ್ಮನೆಂಟ್ ಮಾಡ್ಕೋತಾ ಇಲ್ಲ ನಿಮಗೆ?
ಹಾಂ ಸರ್, ಅದೇ ಸರ್, ಅದೇ ನಿಕ್ಕಾಗೆ ನಾವೀಗ ಮೂರ್ನೂರ ಅರವತ್ತೈದು ದಿವ್ಸ ನಮಗೆ ಡ್ಯೂಟಿ ಕೊಡ್ರಿ ಅಂತೇಳಿ ಅದೇ ಮನವಿ ಮಾಡತ್ತೀವಿ.
ಇಪ್ಪತ್ತೈದು ವರ್ಷ ಅಲ್ಲ,
ನಲ್ವತ್ತು ವರ್ಷ ಆಯ್ತು ಸರ್ ಇದು ಹಿಂಗೆ ನಡೆದವು.
ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು.
ಹಾಂ ಸರ್, ಇದು ನಲ್ವತ್ತೆಂಟು ಐವತ್ತರಿಂದ ನಡೆದದ ರೀ.
ಅರವತ್ತೈದು ವರ್ಷ ಆಯ್ತು. ದೇಶ ದೇಶ ಸ್ವತಂತ್ರ ಆಗೋಕ್ಕಿಂತ ಪೂರ್ವ ಆಗೋದು ಸರ್.
ಹಾಂ ರೀ, ಆವಾಗಿಂದ ನಡೆದ, ಇನ್ನೂವರೆಗೆ ಅದ್ರ ಬಗ್ಗೆ ಯಾರೂ ಎಚ್ಚೆತ್ಕೊಂಡಿಲ್ಲ ಸರ. ಈಗ ನಾವು ಅದಕ್ಕೆ ಒಂದು ಸ್ವಲ್ಪ ದನಿಗೂಡ್ಸಾಕತ್ತೀವಿ. ನಮ್ಮ ಗೃಹರಕ್ಷಕರು ಒಕ್ಕಟ್ಟುಗೂಡಿಸಿ ಆ ಬೆಂಗಳೂರಿನ ಹೋಗಿ ಬಂದೀವಿ. ಸಿದ್ದರಾಮಯ್ಯ ಸರ್ಕಾರದಾಗ ನಾವು ಹೋಗಿ ಮನವಿ ಕೊಟ್ಟು ಬಂದೀವಿ ರೀ. ಆದ್ರೂ ಅದಕ್ಕೆ ಇನ್ನೂ ಸ್ಪಂದಿಸಿಲ್ಲ. ಅದಕ್ಕೆ ನಮಗೆ ನೀವು ಸ್ಪ ಸ್ಪಂದಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಅರ್ಜಿ ಕೊಟ್ಟಿದ್ದು ಅದು ಸಲ್ಲಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ ಸರ್.
Sir,
ನನ್ನ ಹೆಸರು ಅಮೀನುದ್ದೀನ್ ದಸ್ಗೀರ್ ಸಾಬ್ ಮೋತಿಬಾಯಿ, ಘಟಕಾಧಿಕಾರಿ, ವಿಜಯಪುರ ಘಟಕ.
okay, thank you sir.
ಆ ಕಡೆ ತಿರುಗಿಸಿ.
ಹೆಣ್ಮಕ್ಳು ಒಂಜಾರ ಕೈ ಐತ್ರಿ, ಹತ್ತೈತ ಬರ್ರಿ.
ಬರ್ರಿ ಬರ್ರಿ ಕಡೆ ಬರ್ರಿ, ನೀವು ಬರ್ರಿ ಬರ್ರಿ, ಎಲ್ಲಾರು ಬರ್ರಿ, ಇತ್ತ ಬರ್ರಿ.
ಬಿಳಿಸೋ ಮಾಮ, ಐವತ್ತೈದು ಸಾವಿರ ಮೊಬೈಲ್ ಐತಿ, ಅದು ಹುಡುಗ ಏನಾಗ್ಲತ್ತಿಲ್ಲ.
ಹಾಂ.
ಹೌದು, ಐವತ್ತೈದು ಸಾವಿರ ರೂಪಾಯಿ ಮೊಬೈಲ್ ಐತಿ, ಬಳಸ್ತಾರೆ. ಏನು ಮಾಡ್ತೀವಿ? ಡಿಸ್ಪ್ಲೇಗೆ ಇಪ್ಪತ್ತೈದು ಸಾವಿರ ಐತಿ.
ಲೇಬರ್ ರೈಟ್ಸ್ ಫೋರಮ್ ವತಿಯಿಂದ ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸಿರುವ ಮನವಿಯನ್ನು ರವಾನೆ ಮಾಡುತ್ತೇವೆ. ವಿಷಯ ಹಲವಾರು ಬೇಡಿಕೆ, ಒಂಬತ್ತೇ ಬೇಡಿಕೆ ಅದಾವೆ. ಒಂಬತ್ತು ಬೇಡಿಕೆಗಳ ಬಗ್ಗೆ ಸಲ್ಲಿಸಿರುವ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸ್ಕೊಡ್ತೇವೆ.
ತುಂಬಾ ಧನ್ಯವಾದಗಳು.
ಕಮ್ ಅರವತ್ತೈದು ವರ್ಷ ಆಯಿತು. ಅದು ಯಾಕಂದ್ರೆ ಇಷ್ಟು ಹಿಂದೆ ಉಳಿತಾ ಇದೆ ಅಂದರೆ, ನಮ್ಮ ಹೆಡ್ ಏನಿದೆಯಲ್ಲ ನಿಷ್ಕಾಮ ಸೇವೆ, ಆ ನಿಷ್ಕಾಮ ಸೇವೆ ತೆಗೆಯುವ ತನಕ ನಮಗೆ ಯಾವುದು ಸವಲತ್ತು ಸಿಗೋದಿಲ್ಲ ಅಂತ ಮ್ಯಾಗ ನಾವು ಸರ್ಕಾರಕ್ಕೆ ಕೇಳಿದ್ದೇವೆ. ಎಷ್ಟು ಎಷ್ಟು ಸಲ ಕೇಳಿದ್ರು ಅವರು ಆ ನಿಷ್ಕಾಮ ಸೇವೆ ತೆಗೆಸ್ಬೇಕು, ತೆಗೆಸಿದ್ರೆ ಆಮ್ಯಾಗ ನಿಮ್ಗೆ ಪರ್ಮನೆಂಟ್ನೂ ಡ್ಯೂಟಿ ಆಗುತ್ತೆ, ಪರ್ಮನೆಂಟ್ ಆಗುತ್ತೆ, ಪಿ ಎಫ್ ಎಲ್ಲ ಸಿಗುತ್ತೆ ಅಂತೇಳಿ ಕಿಶಂದ್ರ ಹೇಳ್ತಾ ಇದ್ದಾರೆ. ಅದರಿಂದ ಆ ದಯಾಳುಗಳು ಡಿ ಸಿ ಸಾಹೇಬರು ಇದನ್ನು ಗಮನಿಸಿ ಡೈಲಿ ಅಂದ್ರೆ ಮುನ್ನೂರ ಅರವತ್ತೈದು ದಿವಸ ಡ್ಯೂಟಿ ಕೊಡಬೇಕಂತ ಸರ್ಕಾರದಲ್ಲಿ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಸರ್, ಇನ್ನೊಂದೇನಪ್ಪ, ಸರ್ಕಾರ ಯಾಕೆ ನಿಮ್ಮ ಪೊಲೀಸ್ ಸಮ ಸರಿ ಸಮಾನಾಗಿ ನಿಮ್ಗೆ ಯಾಕೆ ನೋಡ್ತಾ ಇಲ್ಲ?
ಪೊಲೀಸ್ ಅದು ಅದೇ ನೋಡ್ರಿ, ಹೆಡ್ ನಮ್ದು ಏನದಲ್ರಿ ನಿಷ್ಕಾಮ ಸೇವಾ. ಆ ನಿಷ್ಕಾಮ ಸೇವಾ ತೆಗೆಯೋ ತನಕ ನಿಷ್ಕಾಮ ಸೇವಾ ಹೆಡ್ರೆ ಸೆಂಟ್ರಲ್ದೊಳಗೆ ಐತಿ. ಆ ಸೆಂಟ್ರಲ್ದಿಂದ ಸೆಂಟ್ರಲ್ದವ್ರು ತೆಗಿಬೇಕದು. ಅದು ಸೆಂಟ್ರಲ್ದವ್ರು ತೆಗಿಯಲ್ಲಾಗ್ಯಾರ. ಈಗ ಉತ್ತರ ಪ್ರದೇಶ, ಆ ಕಡೆ ಮಧ್ಯಪ್ರದೇಶ ಎಲ್ಲ ಸ್ಟ್ರೈಕ್ ಮಾಡಿದ್ರು, ಅಂದ್ರೂ ಒಳಗೆ ಹಾಕಿದ್ರು, ಎಲ್ಲ ಮಾಡಿದ್ರು, ಆದ್ರೆ ತೆಗೆದಿಲ್ಲ ಇನ್ನು.
ಸರ್, ಯಾಕೆ ನಿಮ್ಮನ್ನು ತಾರತಮ್ಯವಾಗಿ ನೋಡ್ತಾ ಇದೆ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ?
ಅದೇ ನಮ್ಮ ಬಗ್ಗೆ ಕಾಳಜಿನೇ ಇಲ್ಲ ರೀ ಅವರಿಗೆ. ಬಂದಕ್ರೆ ಇಷ್ಟು ಡ್ಯೂಟಿ ತಗೋತಾರ, ಉಪಯೋಗಿಸಿ ಬಿಟ್ಟು ಬಿಡ್ತಾರೆ ಕಲಾಸ.
ಯಾಕೆ ಹಾಗಾದ್ರೆ ನೀವು ಮನುಷ್ಯರಲ್ವಾ? ನಿಮಗೆ ಹೆಂಡತಿ ಮಕ್ಕಳಿಲ್ವಾ?
ನಾವು ಮನುಷ್ಯರು ಹೌದು, ಅವ್ರು ತಿಳಿದಿಲ್ಲ ಸರ. ನಾವು ಎಷ್ಟು ಸಲ ಹೇಳಿದೆವು, ಹೇಳಿ ಸ್ಟ್ರೈಕ್ನು ಮಾಡಿದೆವು. ನಮ್ಗೆ ಸಂಘ ಮಾಡ್ಲಕ್ಕೆ ಕೊಡೋದಿಲ್ಲ, ಸಂಘ ಮಾಡಿದ್ರೆ ಒಳಗೆ ಹಾಕ್ತಾರೆ.
ಹಾಂ ಹಾಂ ಅಂದರೆ ನಿಮ್ಮದೇ ಆದಂಥ ಒಂದು ಸಂಘಟನೆ ಮಾಡಿ ಮಾಡಲು ಕೊಡ್ತಾ
ಸಂಘ ಮಾಡಿದ್ರೆ ನಮ್ಗೆ ಹೋಮ್ ಗಾರ್ಡ್ಸ್ ತೆಗಿತಾರೆ.
ಅದೇ ಸಂಘಟನೆ
ಬಿಡ್ತಾ ಇಲ್ಲ.
ಕೊಡ್ತಾ ಇಲ್ಲ ಸರ್.
ಮಾಡಬೇಕಂದ್ರೆ ಮಾಡಿಕೊಡೋದಿಲ್ಲ
ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಸರ್.
ಹ್ಞೂ
ಸಂಘಟನೆ ಮಾಡಕ್ ಕೊಡ್ತಾ ಇಲ್ಲ ಸರ್.
ಸರ್ಕಾರದವರು, ಮಾಡಿಕೊಡೋದಿಲ್ಲ ನಮ್ಗೆ. ತೆಗೆದ್ರೆ ಮಾಡಿದ್ರೆ ಏನು ಮಾಡ್ತಾರೆ, ಏ ಹೋಮ್ ಗಾರ್ಡ್ಸ್ನಿಂದ ತೆಗಿತೇವೆ ಅಂತೇಳಿ ಅಂಜಿಕೆ ಹಾಕ್ಬಿಡ್ತಾರೆ.
ಸರ್, ಕೊನೆಯದಾಗಿ ನೀವು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ತೆಗಸ್ತಾರ, ಬೇರೆ ತಗೋತಾರೆ ಸರ್. ನಿಷ್ಕಾಮ್ ತೆಗಿಬೇಕು ಸರ್.
ನಿಷ್ಕಾಮ ತೆಗಿಬೇಕಂತ ಇದೇ ಒಂದು ನನ್ನ ಮನವಿ, ಮತ್ತೇನಿಲ್ಲ. ನಿಷ್ಕಾಮ ಆಯ್ತಲ್ಲ, ಹೋಯ್ತಲ್ಲ, ಅದು ಅದು ಗ್ಯಾರಂಟಿ ಎಲ್ಲಾನು ನಮ್ಗೆ ಸವಲತ್ತು ಸಿಗುತ್ತೆ.
ಅಂದರೆ ನಿಮ್ಮನ್ನು ಒಂದು ಪರ್ಮನೆಂಟ್ ಒಂದು ಒಂದು ಅಧಿಕಾರಿಗಳನ್ನಾಗಿ ನೇಮಕ ಮಾಡ್ಕೊಂಡಂಗೆ ಆಗ್ಬೇಕು
ಮಾಡ್ಕೊಂಡು.
ನೇಮಕ ಮಾಡ್ಕೋಬೇಕು ಸರ್.
ಮಾಡಬೇಕು.
ಹ್ಞೂ,
ಡ್ಯೂಟಿ ಮಾಡ್ತೇವೆ ಅಂದ್ಮೇಲೆ ಒಂದು ಮಾಡಬೇಕು ಸರ್.
ಮುನ್ನೂರ ಅರವತ್ತೈದು ದಿನ ಡ್ಯೂಟಿಗಳು ಸಿಗಬೇಕು ಮತ್ತು ಅದೇ ರೀತಿಯಿಂದ ನಮ್ಗೆ ಒಂದು ಗೌರವ ಸಿಗಬೇಕು.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಲತೀಫ್ ಮುಲ್ಲಾ ಅಂತೇಳಿ.
ಹಾಂ ಸರ್, ನೀವು ಹೋಮ್ಗಾರ್ಡ್ನಲ್ಲಿ ಏನಿದೆ ಸರ್?
ನಾವು ಪ್ಲಾಟೂನ್ ಕಮಾಂಡರ್ ಅಂತ ಇದ್ದೇವೆ ರೀ.
Okay, thank you sir.
ಹಾಂ, ರಿಟೈರ್ಮೆಂಟ್ ಆಗಿ ಎರಡು ಸಾವಿರದ ಹದಿನೆಂಟರಾಗ ರಿಟೈರ್ಮೆಂಟ್ ಆಗಿ.
ಮತ್ತೆ ಯಾರು ಮಾತಾಡ್ತೀರಪ್ಪ?
ಸರ್, ನಮ್ಮ ಗೃಹ ರಕ್ಷಕರ
ನಮ್ಮ ಒಂದು ಒಂದೇ ಮಿನಿಟು.
ಇಂಥ ಟೈಮ್ನಾಗ ಮಾಡ್ಬೇಕು
ಸರ್ ನಮ್ಮ ಕರ್ನಾಟಕ ರಾಜ್ಯದ ಇಪ್ಪತ್ತೇಳು ಸಾವಿರ ಗೃಹ ರಕ್ಷಕರ ಪರವಾಗಿ ಎಲ್ ಆರ್ ಎಫ್ ಸಂಘಟನೆ ಶ್ರೀರಾಮ್ ಸರ್ ಸರ್ ರಾಜ್ಯದ ಸಂಸ್ ಅಧ್ಯಕ್ಷರಾಗಿದ್ದಾರೆ ಆಗಿದ್ದಾರೆ ಸರ್. ನಮ್ಮ ಗೃಹ ರಕ್ಷಕರ ಗೋಳು ಅಂದರೆ ನಮ್ಮ ಸರ್ಕಾರ ನಮಗೆ ಒಟ್ಟೆ ಸ್ಪಂದಿಸಲ್ಲ. ನಾವು ಅದರ ಸ್ಟೇಟ್ದಲ್ಲಿ ನಾವು ಚುನಾವಣೆ ಕರ್ತವ್ಯ ಮಾಡ್ತೀವಿ, ಇಲ್ಲಿ ಆದ್ರೂ ನಾವು ಹಬ್ಬ ಹರಿದಿನಗಳಲ್ಲಿ ನಮ್ಮ ಬಂದೋಬಸ್ತ್ ಮಾಡ್ತೀವಿ. ನಾವು ಪೊಲೀಸರ ಜೊತೆ ಅವ್ರ ಜೊತೆ ನಾವು ಕೆಲಸ, ಅವ್ರ ವರ್ಕ್ ನಮ್ದು ಅದೇ, ನಮ್ದು ವರ್ಕ್ ಅದೇ. ಅವ್ರ ಅಣ್ಣಾಗಿ ನಾವು ತಮ್ಮನಾಗಿ ಅವ್ರ ಕೆಲಸ ಮಾಡ್ತೀವಿ, ಅವ್ರ ಸಪೋರ್ಟ್ ಆಗಿ ಅವ್ರ ಬೆನ್ನೆಲುಬಾಗಿ ನಾವು ಸಪೋರ್ಟ್ ಮಾಡ್ತೀವಿ.
ಸಮ ಸರಿಯಾಗಿ.
ಆ್ಯಕ್ಚುಲಿ ಸರ್, ನಾವು ಅರವತ್ತು ವರ್ಷ ನಾವು ದುಡಿತೀವಿ. ನಮಗೆ ಸರ್ಕಾರ ನಿಷ್ಕಾಮ ಸೇವೆ ಅಂತ ನಮಗೆ ಇಟ್ಟಿದ್ದಾರೆ, ನಮಗೇನು ಸೌಲಭ್ಯಗಳು ಇಲ್ಲ. ಇದೇ ರಾಜಕಾರಣಿಗಳಿಗೂ ಅವರು ನಿಷ್ಕಾಮ ಸೇವಾನೇ ಅಲ್ಲ ಸರ್. ಅವ್ರ ಐದು ವರ್ಷದೊಳಗೆ ಮಾಡ್ಕೊಂಡು ಅವ್ರ ಪೆನ್ಷನ್ಗಳು ಅವ್ರ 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 ತನ್ನ ಪ್ರತಿ ಕುಟುಂಬಕ್ಕೆ ತಾವು ಮಾಡ್ಕೊಂಡು ಬಿಟ್ಟಿದ್ದಾರೆ. ನಮಗೇನಿಲ್ಲ. ನಾವು ನಾವು ನಿಮಗೆ ಮೀಡಿಯಾದವ್ರಿಗೂ ಕೂಡ ನಾವು ಕೈ ಮುಗಿದು ಕೇಳ್ಕೊತೀವಿ, ನಮ್ಮ ಪರವಾಗಿ ನೀವು ಸ್ವಲ್ಪ ಬಡವರ ಪರವಾಗಿ ಧ್ವನಿ ಎತ್ತಿರಿ. ನಾವು ನೀವು ನಮ್ಮನ್ನ ಬೆಂಬಲನೂ ಕೊಡ್ರಿ. ನಾವು ನಮ್ಮದೇನು ನಾವು ಮಾಡಲ್ಲ ಸರ್. ನಮ್ಮ ಪೋಷಕರದಾರ, ನಮ್ಮ ಹಿಂದೆ ನಮ್ಮ ತಾಯಿ ಅದಾರ, ನಮ್ಮ ತಂದೆ ಅದಾರ, ನಮ್ಮ ಮಕ್ಕಳದಾರ. ನಮ್ಮ ಜೀವನಕ್ಕೆ ನಾವು ಬಹಳ ಕಷ್ಟದೊಳಗದೀವಿ ಸರ್. ನಮಗೆ ಯಾರು ಸ್ಪಂದನೆ ಮಾಡುತ್ತಿಲ್ಲ. ರಾಜ್ಯ ಸಚಿವರುಗಳು ಮನವಿ ಕೊಟ್ಟಿದ್ದೀವಿ. ಎರಡು ಸಲ ನಾವು ಬೆಳಗಾವಿ ಅಧಿವೇಶನಕ್ಕೂ ನಾವು ಹೋಗಿದ್ದೀವಿ, ಬೆಂಗಳೂರದವ್ರು ಬೆಂಗಳೂರೊಳಗೂ ಹೋಗಿದ್ದೀವಿ. ಯಾವ ಸರ್ಕಾರ ಇನ್ನೂವರೆಗೆ ಯಾವ ಸ್ಪಂದನೆ ಮಾಡಿಲ್ಲ. ಮೊನ್ನೆ ನಮ್ಮ ನಮ್ಮ ಬ್ರದರ್ ಆದಂತ ನಮ್ಮ ಗೃಹ ರಕ್ಷಕರ ಆಕ್ಸಿಡೆಂಟ್ ಆಕ್ಸಿಡೆಂಟ್ದಲ್ಲಿ ಮೊನ್ನೆ ಬ ಬಬಲೇಶ್ವರದಲ್ಲಿ ತೀರ್ಕೊಂಡ್ರು ಸರ್. ಏನ್ ಸಿಕ್ತು ಹೇಳ್ರಿ ಸರ್? ಸಣ್ಣ ಸಣ್ಣವನಿಗೆ ಮೂರು ಮಕ್ಕಳು ಅದಾವ ಸರ್. ಹಂಗೆ ಪ್ರತಿಯೊಬ್ಬರಿಗೆ ಆ ಟೈಮ್ ಬರಬಾರ್ದು ಅಂತ ಹೇಳಿ ನಾವು ಇವತ್ತು ನಮ್ಮ ಕ- ಬಿಜಾಪುರ ಜಿಲ್ಲೆ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಕೊಡ್ಲಿಕ್ಕೆ ಬಂದೀವಿ. ಅವರು ಬಡವರ ಪರಿವ ಪರವಾಗಿ ಸರ್ಕಾರ ಅಂತ ಹೇಳ್ತಾರೆ. ನಾವು ಬಡವರಿದ್ದೀವಿ, ನಾವು ಬಹಳ ಶ್ರೀಮಂತರಿಲ್ಲ ಸರ್. ಆ ನಮ್ಮ ಪೋಷಕರ ಸಲುವಾಗಿ, ಕೈ ಮುಗಿದು ನಮ್ಮ ಮಕ್ಕಳ ಸಲುವಾಗಿ ನಮಗೊಂದು ಊಟದ ವ್ಯವಸ್ಥೆ ಮಾಡಿಕೊಡಿ. ನಾವೇನು ನಿಮಗೇನು ಪರ್ಮನೆಂಟ್ ಮಾಡಿ ಪೆನ್ಷನ್ ಕೊಡಿ ಅಂತ ಬೇಡ್ಕೊಳ್ಳೋದಿಲ್ಲ. ನಮಗೆ ಮುನ್ನೂರ ಅರವತ್ತು ಅರವತ್ತು ದಿನ ಕೆಲಸ ಕೊಡಿ ಅಂತೇಳಿ ಈ ಸರ್ಕಾರಕ್ಕೆ ನಾವು ಮನವಿನೂ ಮಾಡ್ತೀವಿ. ಡಿ ಸಿ ಮುಖಾಂತರ ಮನವಿ ಮಾಡ್ತೀವಿ, ಗೃಹ ಮಂತ್ರಿಗೂ ಕೂಡ ಮನವಿ ಮಾಡ್ತೀವಿ. ಆ, ನಾ ಈ ನಮ್ಮ ಕರ್ನಾಟಕ ರಾಜ್ಯದ ಪರವಾಗಿ ಎಲ್ಲರಿಗೂ ನಿಮಗೆ ಮನವಿ ಮಾಡ್ತೀವಿ. ಜೈ ಗೃಹ ರಕ್ಷಕ, ಜೈ ಎಲ್ ಆರ್ ಎಫ್ ಸಂಘಟನೆ, ಜೈ ಶ್ರೀರಾಮ್ ಸರ್.
ಮೇಡಮ್, ಇವತ್ತು ಏನಾಗೈತಪ್ಪ ಅಂತ ನೀವು ಆಗ್ತದೆ ಒಂದು ಜಿಲ್ಲೆಯಲ್ಲಿ ಆಗ್ತದೆ ಒಂದು ಟ್ರಾಫಿಕ್ ಸಮಸ್ಯೆ ಆಗಲಿ ಏನೇ ಆಗಲಿ, ನೀವು ಕೂಡ ನಾನು ನಿಮ್ಮನ್ನು ಗಾಂಧಿ ಚೌಕದಾಗ ಪ್ರತಿಯೊಂದು ಕಡೆ ನೋಡೀನಿ ನಾನು. ನೀವು ಜನರ ಸಮಸ್ಯೆಗಳನ್ನು ಬಗೆಹರಿಸ್ಬೋದು ನೀವು ನಿಂತಿದ್ದನ್ನು ನಾನು ನೋಡೀನು. ಇವತ್ತು ಗೃಹ ರಕ್ಷಕ ಮಂಡಳಿದವರು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ಕೊಡಕ್ಕೆ ಬಂದಿರಿ, ಯಾಕೆ ಏನು ಸಮಸ್ಯೆ ಆಗೈತೆ ನಿಮ್ಮದು?
ನಮ್ಗೆ ಇಲ್ಲಿ ಡ್ಯೂಟಿನೇ ಇಲ್ಲ ರೀ. ಕರ್ನಾಟಕ ಡಿಸ್ಟ್ರಿಕ್ಟ್ಗೆ ಡ್ಯೂಟಿನೇ ಇಲ್ಲ. ಒಂದು ತಿಂಗ್ಳು ಮಾಡಿದ್ರೆ ಮೂರು ತಿಂಗಳು ಮನೇಲಿ ಕೂಡ್ತೀವಿ. ಪ್ರಾಬ್ಲಮ್ ಭಾಳ ಅದಾವೆ ರೀ ಇಲ್ಲಿ. ಒಬ್ಬರು ಗಂಡ ಸತ್ತೋರು ಇರ್ತಾರೆ, ತಾಯಿ ತಂದೆನ ಸಾಕೋರು ಇರ್ತಾರೆ. ಪ್ರಾಬ್ಲಮ್ ಭಾಳ ಅದಾವೆ ರೀ ನಮ್ಮ ಕರ್ನಾಟಕ ಜನಕ್ಕೆ. ಇಲ್ಲಿ ಲೇಡೀಸಿಗೂ ಕಮ್ಮಿ ಅದಾವೆ, ಜೆಂಟ್ಸಿಗಂತೂ ಸಿಕ್ಕೇ ಸಿಗ್ತಾವೆ, ಆದ್ರೂ ಅವ್ರಿಗೂ ಸ್ವಲ್ಪ ಕಮ್ಮಿನೇ. ಆದ್ರೆ ನಮ್ಮ ಲೇಡೀಸಿಗೆ ಮಾತ್ರ ಡ್ಯೂಟಿ ಇಲ್ಲ. ಒಂದು ತಿಂಗ್ಳು ಮಾಡಿದ್ರೆ ಮೂರು ತಿಂಗಳು ಮಾ ಕೂಡ್ತೀವಿ ರೀ ನಾವು. ನಾವು ಕೋ ನಾವು ಕೇಳೋದು ಏನಂದ್ರೆ ನಮ್ಗೆ ಕಂಟಿನ್ಯೂ ಡ್ಯೂಟಿ ಕೊಡ್ಬೇಕು. ಬೇರೆ ತಲ್ಲಿ ಹೋದ್ರಂದ್ರೆ ಅಲ್ಲಿ ಮಾಡಿದ್ರಂದ್ರೆ ಮತ್ತೆ ಇಲ್ಲಿ ಕರೀತಾರೆ. ಮತ್ತು ಇಲ್ಲಿ ಮಾಡ್ಬೇಕಂತಂತಂತಂದ್ರೆ ನಮ್ಗೆ ಅಲ್ಲಿ ಡ್ಯೂಟಿ ಕೊಡಂಗಿಲ್ಲ. ಒಂದು ತಿಂಗ್ಳು ಮಾಡಿದ್ರೆ ಎಲ್ಲಿ ಕೊಡಲ್ಲ. ಪ್ರಾಬ್ಲಮ್ ಭಾಳ ಅದಾವು. ನಾವು ಸರ್ಕಾರಕ್ಕೆ ಕೇಳೋದು ಏನಂತಂದ್ರೆ ನಮ್ಗೆ ಅನುಮತಿ ಮಾಡಿ ಕೊಡ್ಬೇಕು ರೀ, ಕಂಟಿನ್ಯೂ ಡ್ಯೂಟಿ ಮಾಡಿಕೊಡ್ಬೇಕಂತೇಳಿ ನಮ್ಮ ಲೇಡೀಸ್ ಪರವಾಗಿ, ನಮ್ಮ ಗೃಹರಕ್ಷಕರಿಗೆ ಗೃಹರಕ್ಷಕರಿಗೆ ಪರವಾಗಿ ಕೇಳ್ಕೊಳತ್ತೀವಿ.
ಮೇಡಮ್, ಇನ್ನೊಂದು ಏನಪ್ಪ, ನಿಮಗೆ ಯಾವುದೇ ಆದಂಥ ಸೇವಾ ಭದ್ರತೆ ಇದೆಯಾ ನಿಮ್ಗೆ?
ಇಲ್ರಿ ಸರ್, ಯಾವುದೂ ಇಲ್ರಿ.
ಯಾಕೆ ಉಳಿದ ಸರ್ಕಾರಿ ನೌಕರಸ್ಥರಿಗೆ ಏನಿರ್ತದೆ, ಎಲ್ಲೇ ಸತ್ರ ಆಗ್ತದೆ ಮನ್ಯಾಗ ನೀವು ಮತ್ತವ್ರು ನೌಕರಿ ಅಂತ ಕೊಡ್ತಾರೆ, ಅವ್ರಿಗೆ ಅನುಕಂಪ ಒಂದು ಹಣ ಅಂತ ಬರ್ತದೆ, ನಿಮ್ಗೆ ಏನು ಸಿಗ್ತದ?
ನಮ್ಗೆ ಏನೂ ಸಿಗಲ್ರಿ ಸರ್ ಇದ್ರಾಗ.
ಯಾವುದೇ ಆದಂಥ ಸೇವಾ ಭದ್ರತೆ ಇಲ್ಲ.
ಹ್ಞೂ, ಏನೂ ಇಲ್ರಿ. ಕೊರೋನಾದಾಗಂತೂ ನಾವು ಎರಡು ಸಾವಿರ ಹತ್ತೊಂಬತ್ತರಾಗ ಹಿಡಿದು ಅವಾಗೂ ಹಾಗೆ ಮಾಡೀವ್ರಿ ನಾವು. ನಮ್ಮ ಕೊರೋನಾ ಬರಲಿ ಬಿಡಲಿ, ನಾವು ದೇಶ ಕಾಪಾಡ್ಬೇಕಂತೇಳಿ ಅವಾಗಾದ್ರೂ ನಾವು ಹಿಂಗೆ ಹೋರಾಡೀವ್ರಿ. ಯಾಕೆ ನಮ್ಗೆ ಇದು ಇದ್ದಿದ್ದಿಲ್ಲ ರೀ, ನಾವು ಮನುಷ್ಯರೇ ಇದ್ದಿದ್ದಿಲ್ಲ ರೀ ಅವಾಗ. ಎರಡು ಸಾವಿರ ಹತ್ತೊಂಬತ್ತರ ನಮ್ಮ ನಮ್ಮ ನಮ್ಮದು ಜೀವ ಒತ್ತಿಟ್ಟು ನಮ್ಮ ಮಕ್ಕಳು ಸಣ್ಣ ಸಣ್ಣ ಅದಾವ್ರಿ. ಅವಾಗೇ ನಾವು ಎಷ್ಟು ಕಾದಾಡಿದೇವ್ರಿ ಸರ್ ಎರಡು ಸಾವಿರ ಹತ್ತೊಂಬತ್ತರಾಗ. ನಮ್ಮದು ಜೀವ ಅಲ್ರಿ, ಪೊಲೀಸ್ರದ್ದು ಒಂದು ಜೀವನ, ನಮ್ಮದು ಒಂದು ಜೀವನಾನೇ ರೀ.
ಅದಕ್ಕೆ ಒಟ್ಟು ನಮ್ಗೆ ಯಾವುದೂ ನಮ್ಮ ಸೌಲಭ್ಯ ಇಲ್ರಿ. ಅದಕ್ಕೆ ನಾವು ಇಲ್ಲಿ ಏನು ಕೇಳಕತ್ತೀವಿ ಅಂದ್ರೆ ನಮಗೆಲ್ಲ ಅನುಕೂಲ ಮಾಡಿ ಕೊಡ್ಬೇಕ್ರಿ ಸರ್, ಕಂಟಿನ್ಯೂ ಡ್ಯೂಟಿ ಮಾಡಿ ಕೊಡ್ಬೇಕ್ರಿ.
ಮೇಡಮ್, ಇನ್ನೊಂದು ಏನಪ್ಪ ಅಂತಂದ್ರೆ ನೀವು ಸದರಿ ಆಗ್ತಿತ್ತು ಅಂದ್ರೆ ಪೊಲೀಸ್ ಸಿಬ್ಬಂದಿಗಳ ಜೊತೆ ನೌಕರಿ ಮಾಡ್ತಾ ಇರ್ತೀರಿ ನೀವು.
ಹಾಂ ರೀ ಸರ್.
ಈ ಪೊಲೀಸ್ ಸಿಬ್ಬಂದಿಗಳು ನಿಮ್ಮನ್ನ ಆಗ್ತದೆ ಒಂದು ಒಂದು ಒಳ್ಳೆಯ ಸ್ನೇಹಿತರಾಗಿ ನೋಡ್ತಾರೋ ಅಥವಾ ಏನಪ್ಪ ಇತ್ತು ಇವರು ಕೆಳ ಮತ್ತು ಹೋಮ್ ಗಾರ್ಡ್ಸ್ ಅಂತ ನೋಡ್ತಾರೆ, ಏನು ನೋಡ್ತಾರೆ ನಿಮಗೆ?
ಒಳ್ಳೆ ಥರ ನೋಡ್ತಾರೆ ಸರ್ ಅವ್ರು, ಒಳ್ಳೆ ಥರ ನೋಡ್ತಾರೆ, ಜೋ ನಮ್ಗೆ ಕರ್ಕೊಂಡೆ ಡ್ಯೂಟಿ ಮಾಡ್ತಾರೆ ಸರ್ ಅವರು.
ಹ್ಞೂ
ಆದ್ರೆ ನಮಗೆ ಕಂಟಿನ್ಯೂ ಇಲ್ಲ ಅಂತ ಹೇಳಿ ಅದ್ರ ಸಂಬಂಧ ಅಷ್ಟೇ ನಾವು ರಿಕ್ವೆಸ್ಟ್ ಮಾಡತ್ತಿದ್ರಿ ಸರ್.
ಮೇಡಮ್, ಇದೊಂದೇ ಇನ್ನೊಂದಪ್ಪ, ಇದು ರಾಜ್ಯ ಸರ್ಕಾರದ ವಿಫಲವೋ ಅಥವಾ ಕೇಂದ್ರ ಸರ್ಕಾರದ ವಿಫಲವೋ?
ರಾಜ್ಯ ಸರ್ಕಾರ.
ರಾಜ್ಯ ಸರ್ಕಾರ ವಿಫಲ. ಯಾಕೆ ಮುಂದಿನ ದಿನಮಾನಗಳ ಹೋರಾಟ ಯಾವ ರೀತಿ ಇರ್ತದೆ
ಹೋರಾಟ ಇದು ನಮಗೆ ಇದು ಫಲಮಾಶ ಆಲಿಲ್ಲ ಅಂದ್ರೆ ನಮ್ಮ ಸರ್ ಮೋತಿಬಾಯಿ ಸರ್ ಅದು ಎಲ್ಲರೂ ಅವರು ಹೋರಾಡತ್ತಾರಿ, ಅವ್ರಿಗೋಸ್ಕರ ನಾವು ಹಿಂಬಲವಾಗಿ ಇರ್ತೀವಿ ರೀ.
ಮೇಡಮ್?
ಆದ್ರೆ
ಇನ್ನೊಂದಪ್ಪ ಅಂತ ನಿಮ್ಮ ಅರವತ್ತು ವರ್ಷ ಆದ ನಂತರ ಎಲ್ಲ ಒಂದು ಅಧಿಕಾರಿಗಳಿಗೆ ಪಿಂಚಣಿ ಅಂತ ಇರ್ತದೆ, ನಿಮ್ಗೆ ಯಾವುದೇ ಥರ ಪಿಂಚಣಿ ಇದೆ?
ಏನೂ ಇಲ್ಲ, ಯಾವ ಫೆಸಿಲಿಟಿನೂ ಇಲ್ಲ ರೀ ನಮಗೆ.
ಪಿಂಚಣಿ ಇಲ್ಲ.
ಇಲ್ಲ, ಎಲ್ಲ ಕಷ್ಟಕ್ಕಾಗಲಿ ಇಂತಲ್ಲಿ ಹೋಗಂತಂದ್ರೆ ಎಲ್ಲದಕ್ಕೂ ನಾವು ಪೊಲೀಸರಿಗಿಂತ ಹೆಚ್ಚು ಡ್ಯೂಟಿ ಮಾಡ್ತೀವಿ, ಆದ್ರೆ ನಮಗೆ ಯಾವ ಸೌಲಭ್ಯನೂ ಇಲ್ಲ.
ನಿಮ್ಮ ಹೆಸರು madam?
Shobha Shankaraiah Hiremath.
Thank you madam, thank you.
Okay.